ಆದ್ರ ಇವತ್ತು ರೇವಣ ಸಿದ್ಧಂದಾಯ್ತು, ಅಮೋಘ ಸಿದ್ಧಂದಾಯ್ತು, ಭೂತಾಳ್ ಸಿದ್ಧಂದಾಯ್ತು, ಮಲ್ಕಾರ್ ಸಿದ್ಧಂದಾಯ್ತು.
ಸಾಹೇಬ್ರ ಇರ್ಲಿ, ನಿಮಗೊಂದು ಮಾತು ಹೇಳ್ತೀನಿ, ನೀವು ಗುರುಗಳದ್ರಿ, ಶಾನ್ಯಾರದರಿ.
ಹಾ ರೀ
ನಾವು ಉಳಿದು ಹೆಂಗ ಮನಸ್ಸಿನಾಗ ಇಟ್ಟುಕೊಂಡರಿ, ಆಕೆ ಉಳಿದು ಯಾಕೆ ಇಟ್ಟುಕೊಂಡಿಲ್ಲ? ಇದು ಒಂದು ಪ್ರಶ್ನೆ. ಮತ್ತೇನು
ಚೇರ್ಮನ್ರ, ಅದಕ್ಕೆ ನೀವು ಹೇಳ್ರಿ. ನಾ ಕೇಳ್ಬೇಕಾದ್ರೆ ಅವ್ರನ್ನೂ ಕೇಳ್ತೀನಿ, ಇವ್ರನ್ನೂ ಕೇಳ್ತೀನಿ.
ಒಂದ್ ಏ
ಇದು ಪ್ರಶ್ನೆ ನಮ್ಗೆ ಉತ್ತರ ಕೊಡ್ರಿ ಮೊದಲು.
ತಡ್ರಿ, ಅಲ್ಲಿ ಹೇಳ್ತಾರೆ.
ಏ ಲಕ್ಷ್ಮಣ, ಒಂದ್ ಮಾತು ಕೇಳ.
ಹ್ಞೂ ಹೇಳ್ರಿ.
ನೀನ ಹಾಡುದ ರಾಗದಾಗ ನಿನ್ ಮುಂದೆ ಹತ್ರ ಉತ್ತರ ಕೊಟ್ಕೋತ ಬರ್ತಾರ ಅವ್ರು.
ಹ್ಞೂ ರೀ,
ನಮ್ಗ ಫಸ್ಟ್ ವಿಚಾರ ಕೇಳ್ತೈತೆ. ನೀ ಏನ್ ಮಾಡ್ತಿ, ರಾಗ ಮುಂದುವರಿತಿಲ್ಲ, ನೀ ಯಾವ್ದು ಕ್ವಶನ್ ಹೊಡಿತಿ, ಯಾವ್ದು ಉತ್ತರ ಹಾಕತ್ತೆ ನಮ್ಗೆ ಗೊತ್ತಾಗೋದು. ಇದು ಒಂದ ಪ್ರಾಬ್ಲಮ್ ಈಗ ನಮ್ಮ ಮಂದಿಗೆ
ಹೌದು ಹೌದು ಹೌದು.
ಹ್ಮ್
ಜನಕ್ಕೆ. ಇದು ಒಂದ್ಕ ನಿನಗ ಅವಾಗ ಅವಾಜ್ ಮಾಡ್ತಿ, ಇದ ಒಂದ ಅದು ತಪ್ಪು.
ಇಲ್ರಿ,
ಇಲ್ಲ, ಅದು ಇವರು
ಇಲ್ಲ
ಯಾಕಂದ್ರ ನೋಡ್ರಿ ನಿಮಗೊಂದು ಮಾತು ಹೇಳ್ತನು. ಯಾಕಂದ್ರ ಒಂದು ಟೇಜ್ ಹಂಗೂ ಆಗ್ಬೋದು, ಹಿಂಗ ಟೇಜ್ ಒಂದು ಆಗ್ಬೋದು.
ಹೌದು,
ಯಾಕಂದ್ರ ಕಲಾವಿದ್ರಂದ್ರ ಏಳು ಬೀಳು ಎರಡು ಇರುವ. ಆದ್ರೂ ನೀವು ಶಾನ್ಯಾರದರ ಇರ್ಲಿ, ಹೇಳಬಾರ್ದಾಗಿತ್ತು ಹೇಳಿರಿ. ಒಂದು ಮಾತು ಹೇಳ್ತನು. ಯಾಕಂದ್ರೆ ಈಗ ನಾಗೂರ ನಾಗನೂರಾಗ ಹಾಡೋದೇನು ಇದೇನು ಫಸ್ಟ್ ಅಲ್ಲ, ಇದ ಒಂದ ತಿಂಗಳದಾಗ ಮೂರನೇ ದಿನ ಬಂದು ಹಾಡೋದ. ಇರ್ಲಿ, ಒಂದು ಟೇಜ್ ಹಂಗೂ ಆಗೋದು, ಒಂದು ಟೇಜ್ ಹಿಂಗೂ ಆಗ್ಯದ. ನಾನ ನೆಕ್ಸ್ಟ್ ಅಂತ ಹೇಳ್ತನು. ಯಾಕಂದ್ರೆ ಇವತ್ತು ನೀವು ಕೊಟ್ಟದ ಮಾತು ನಾ ಹೇಳ್ತನಂದ್ರ ಇರ್ಲಿ, ನಮ್ಮ ಮ್ಯಾಲ ಬಿದ್ದೈತೆ ಅಂತ ನೀವು ತಿಳ್ಕೊರಿ. ಆದ್ರ ಇನ್ನು ಮುಂದೆ ಹೇಳ್ತಿರೋ ಏನು ಮಾಡ್ತಿರೋ ನಮಗ ಅದ್ರದ್ದೇನು ಗೊತ್ತಿಲ್ಲ. ಯಾಕಂದ್ರ ಕಲಾವಿದ್ರಂದ್ರ ನಾವ್ ಎಲ್ಲಾರು ಒಂದ, ಅದಕ್ಕೇನು ಪಕ್ಷಪಾತ ನಮ್ಮದು ಏನೂ ಇಲ್ಲ. ಯಾಕಂದ್ರ ಈಗ ಜಗತ್ತು ಎಲ್ಲ ನಾವು ಹಾಡ್ತೀವಿ ಅಂದ್ರೆ ನಮ್ಮನ್ನ ಹಿಂಗ ನೀವು ಹೇಳಿರಂತೇಳಿ ಹಿಂಗ ಒಬ್ರು ಪ್ರಶ್ನೆ ಮಾಡಿರಂದ್ರ ಜಗತ್ತೆಲ್ಲ ನಾವು ತಿರುಗಾಡ್ತಿರ್ಕಿಲ್ಲ. ಯಾಕಂದ್ರ ಇರ್ಲಿ, ಯಾಕಂದ್ರ ನಾವು ಸಣ್ಣವ್ರ ಹಾಕಿವಿ.
ಅದಕ್ಕೆ
ಯಾಕಂದ್ರ ಜಗತ್ತವ್ರಕ್ಕಿದ್ರ ನಾವೇನೋ ದೈವದವ್ರಕ್ಕಿದ್ರ ದೊಡ್ಡವರಲ್ಲ. ಯಾಕಂದ್ರ ಒಂದು ಹಾಡುವಲ್ಲಿ ಮಾತಾಡುವಲ್ಲಿ ಯಾಕೋ ಒಂದು ತಪ್ಪು ತಡಿ ಆಗಿರ್ಬೋದು. ಯಾಕಂದ್ರ ಸಾರಿಕೆ ಹಾಡಿಕೆ ಇರ್ತಾವು, ಧ್ವನಿ ಯಾರ ಮನೆದು ಅಲ್ಲ.
ಬರೋದು
ಇದು ಒಂದ ಮಾತ. ಯಾಕಂದ್ರ ಇರ್ಲಿ, ಯಾಕಂದ್ರ ದೈವದವ್ರು ಹೇಳ್ತಾರಂದ್ರ ನಮ್ಮದೇನು ತೊಂದರೆ ಇಲ್ಲ, ಇರ್ಲಿ.
ಏ ಲಕ್ಷ್ಮಣ, ಏ ಲಕ್ಷ್ಮಣ, ಒಂದ್ ಮಾತು ಕೇಳಲ್ಲ.
ಹಾ ಹೇಳ್ರಿ
ನಾವು ಮೂವತ್ತೈದು ವರ್ಷ ನಲ್ವತ್ತು ವರ್ಷ ಈ ಸಂಸ್ಥಾಕ ಹೆಂಗ ಹಾಡಿಕೆ ತಂದೋದಿಲ್ಲ, ಅದು ಅದ ಆ ನಾನು ಏನಂತ ತಂದೋದಿವ. ಆದ್ರೆ ಎಲ್ಲಾ ಸ್ವಲ್ಪ ಇಲ್ಲಿ ಡೊಳ್ಳಿನ ವಾಲಗದವ್ರ ಒಂದ್ ನಿಮಿಷ ಸಾವಿರಕ್ಕೆ ಹೆಚ್ಚಿದ ಇದ ಫಸ್ಟ್.
ಸರ್, ನಾನು ಅದನ್ನ ಹೇಳತ್ತೇನ್ರಿ. ಹ್ಞೂ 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 ಹ್ಞೂ
ಹಾ, ಅದು ಏನ ಇತಿಹಾಸ ಯಾವ ಕೇಳಿ
ಇರ್ಲಿ ಇಲ್ರಿ. ಯಾಕಂದ್ರೆ ಶಾವ್ರಿಕೆ ಅನ್ನೋದು ನಿಮಗೂ ಗೊತ್ತಿಲ್ಲ. ಯಾಕಂದ್ರೆ ಯೂಟ್ಯೂಬ್ದಾಗ ನಾನು ಇದ್ದೆ, ನಾನು ನೋಡಿರಿ ತಂದು ಹಚ್ಚಿರಿ. ಆದ್ರೆ ಯೂಟ್ಯೂಬ್ದಾಗ ನೋಡ್ಯಾರೋ ಇಲ್ಲಿ ತಂದು ಹಚ್ಚಾರೋ ಅದೇನು ತಪ್ಪಾಗಿಲ್ಲ ತಗದ. ಇರ್ಲಿ, ನೀವು ಮೂವತ್ತೈದು ವರ್ಷ ಆತ ನೀವು ಮಾಡತ್ರಿ ಹಾಡಿಕೆ, ಆತ ನಮ್ಮದು ಮೂರನೇ ತಲೆ ಹಿಡ್ಕೊಂಡು ನಾವು ಹಾಡಿಕೆ ಮಾಡತ್ತೀವ್ರಪ್ಪ.
ಒಂದ ಚಿಲ್ಲರ ಏ ನಿಲ್ಲಪ್ಪ.
ಇರ್ಲಿ, ಯಾಕಂದ್ರೆ ಮೂರನೇ ತಲೆ ಹಿಡ್ಕೊಂಡು ನಾವು ಮಾಡ ಇಲ್ಲ. ಈಗ ಏನೋ ಇಲ್ಲಪ್ಪ, ನಮ್ಮದು ಏನೋ ಏನು ತಪ್ಪಿಲ್ಲ, ಏನೇನೂ ಇಲ್ಲ. ಪಾಳೆ ಅವ್ರದ್ದು ಬಂದೈತಿ, ಅವ್ರು ಹಾಡ್ತಾರೋ ಆತ್, ನಾವೇನು ಇನ್ನೊಂದು ತಾಸಿರವ್ರ ಹೋಗವ್ರ ಇರ್ಲಿ, ಅದಕ್ಕೆ ನೀವು ತಪ್ಪು ತಿಳ್ಕೊಬೇಡಿ.
ಏ ಲಕ್ಷ್ಮಣ, ಲಕ್ಷ್ಮಣ ಇನ್ನೊಂದ ಏ ಕೇಳಿಲ್ಲ. ಏ ಲಕ್ಷ್ಮಣ, ಏ ಲಕ್ಷ್ಮಣ ಕೇಳುವಪ್ಪ, ಒಂದ ಚಿಲ್ಲರ
ಹೆಸರು ನೋಡ್ರಿ, ತೆಳಗ ಬರ್ತಾನೆ ಟೇಜ್ ಬಿಟ್ಟ ನೀವು. ನಾ ಇಡೀ ಇವತ್ತು ಒಂದು ದಿನ ನಂದು ಹಾಡಿಕೆ ನಾಳೆಗೆ ಐತಿ, ಇವತ್ತು ಒಂದಿನ ವಸ್ತಿ ಇರ್ತೋ. ನಿಮ್ದು ಏನೈತ್ಲ ಎಲ್ಲ ಹೇಳ್ರಿ. ತಪ್ಪಿದ್ದದ ನಾನು ಒಪ್ಕೋತನು, ತಪ್ಪಿರ್ಲಕ್ಕ ನೀವು ಒಪ್ಕೋಬೇಕು. ಇಟ್ಟದಾಗದು ಹೆಸರು ಹೇಳಿ.
ಲಕ್ಷ್ಮಣ,
ಅದಕ್ಕೆ ದಯಮಾಡಿ
ನಾನ ಅಮುಕ್ ಭೂತಾಶ
ಯಾವ ನಮ್ಮ ಸುಭಾಷ್ ಕಾಕ ಲಗಮಪ್ಪ ಪಡದಳಿ ಅವರಾದ್ರೂ ಕೂಡ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ.
ಹ್ಮ್ ಹೇಳ್ರಿ
ಇದು ನೂರ ಒಂದಲ್ಲ, ನೂರ ಒಂದು ಸಾವಿರ ನಾ ಸ್ವೀಕರಿಸ್ತೀನಿ. ಮನೆ ತಪ್ಪದ.
ಸರ್, ಅವ್ರು ಕೇಳ್ರಿ, ಹೇಳ್ತಾರೆ. ಹೇಳ್ರಿ ಇದೊಂದು ಚೇರ್ಮನ್ರ, ಅದನ್ನ ಚೇರ್ಮನ್ರ ಆ ಭೂತಾಳ್ ಸಿದ್ದನ ಬಗ್ಗೆ ಹೇಳ್ರಿ ನೀವು.
ನಾನ ನಾನು ಮೂವತ್ತೈದು ವರ್ಷ ಗಂಟ ಹಾಡ್ತೇನೆ.
ನಾ ಗಪ್.
ನೋಡ್ರಿ, ನೀವ ಹೇಳ ಮತ್ತ ಕೇಳ್ರಿ, ಇಲ್ಲಿ ಮೂವತ್ತೈದು ವರ್ಷ ಆತು ಹಾಡಿಕೆ ಹೆಚ್ಚಿಲ್ಲ ಅಂತ ಹೇಳ್ತೀರಿ.
ಹೇಳಪ್ಪ. ಏ
ನಾವು ವರ್ಷ ವರ್ಷ ಆಟ ಬಂದೇವು ಅಂದ್ರ ಅಜ್ಜ ಅಂದ್ರ ನಮ್ಮದು ಏನೇನು ಚರಿತ್ರೆ ಐತಿ ನಮಗ್ ಗೊತ್ತಾಕೈತಿ. ನಾವು ಇದ ವರ್ಷ ಬಂದಿದ್ವಿ, ನಮ್ಗೆ ಅಜ್ಜ ಮತ್ತು ಹೆಂಗ ಚರಿತ್ರೆ ಐತೆ ಅಂದ್ರೆ ನೋಡು, ಅಜ್ಜನ ಮಧ್ಯದಲ್ಲಿ ನಮಗೊಂದಿಟ್ಟು ಏನ್ರ ಹೇಳಂದ್ರ ಅಂದ್ರೆ ನಾವು ಏನ್ರ ಡೀಟೇಲ್ ತಗೊಂಡು ಮೊದಲ ರೆಡಿ ಆಗಿ ಬರ್ತದ್ದು.
ಅದಕ್ಕ
ಹಂಗೇನಾಗಂಗಿಲ್ಲ, ಇರ್ಲಿ.
ನನಗೂ ಏನ ವಿದ್ಯೆ ಕೇಳೋಣ ಇದ್ದಂಗ ಗೊತ್ತು, ಇನ್ನತಕ್ಕ ಕೇಳಿಲ್ಲ.
ಹಾ ಹಾ ಹಾ
ಇದ ಫಸ್ಟ್ ಕೇಳೋದ.
ಅವರು ಆಯ್ತು ಸರ್ ಚೇರ್ಮನ್ರ, ಈಗ ಕೈಲಾಸದಲ್ಲಿ ಅಮೋಘ ಸಿದ್ಧನ ಸೇವಾ ಮಾಡಿಕೊಂಡ ಸೋಮಲಿಂಗನ ಭಕ್ತಿ ಮಾಡಿ ಸೋಮಲಿಂಗ ಭೂತಾಳ್ ಅಲ್ಲಿ ಅಮೋಘ ಸಿದ್ಧನ ಸೇವಾ ಮಾಡಿಕೊಂಡ ಸಂಗಟ ಭೂತಾಳ್ ಸಿದ್ಧನ ಕರ್ಕೊಂಡು ಬಂದಾರಲ್ಲ, ಆ ಕೈಲಾಸದಲ್ಲಿ ಇರ್ತಕ್ಕಂಥ ಭೂತಾಳ್ ಸಿದ್ಧನ ಕೇಳಿದಿರೋ ಏನೀಗ ನಾಗನೂರು ಭೂತಾಳ್ ಸಿದ್ಧನ ಕೇಳಿದಿರೋ?
ಹ್ಮ್
ಆ ಈ ಸಿದ್ಧಗೆ ತಾಯಾರ ತಂದ್ಯಾರ ಹೇಳ್ತೀರಿ? ನೀವು ಹೇಳ್ಬೇಕು, ಬೇಕಾದ್ರೆ ನೀವು ಹೇಳ್ಬೇಕು.
ಯಾಕಂದ್ರ
ಕೈಲಾಸದಲ್ಲಿ ಇರ್ತಕ್ಕಂಥ ಅಮೋಘ ಸಿದ್ಧನ ಸೇವಾ ಮಾಡಿಕೊಂಡ ಸೋಮಲಿಂಗಂದ, ಆ ಸೋಮಲಿಂಗನ ಕರ್ಕೊಂಡು ಆರ್ಕೇರಿ ಅಮೋಘ ಸಿದ್ಧ ಮಾಯಿ ಮಕ್ಕನಾಪುರಕ್ಕೆ ಸೋಮಲಿಂಗ ನಿತ್ತ, ಆರ್ಕೇರಿ ಗುಡ್ಡಕ್ಕೆ ಅಮೋಘ ಸಿದ್ಧ ನಿತ್ತ. ಅಲ್ಲಿ ಸಂಗಟ ಭೂತಾಳ ಸಿದ್ಧನ ಕರ್ಕೊಂಡ್ ಬಂದಾರ. ಅವನ ತಾಯಿ ತಂದೆಯೋ ಏನಿ ನಾಗನೂರು ಭೂತಾಳ ಸಿದ್ಧನ ತಾಯಿ ತಂದೆಯೋ? ನೀವು ಇಬ್ರು ಕ್ಲಿಯರ್ ನನಗೆ ಹೇಳ್ಬೇಕು.
ಈಗ ಕ್ಲಿಯರ್ ಹೇಳ್ಯಾರ ಅವ್ರು, ಈ ಭೂತಾಳ ಸಿದ್ಧಂದ ತಾಯಿ ತಂದೆ ಕೇಳ್ಯಾರ.
ಇವರು ತಾಯಿ ತಂದೆ ನೀವು ಹೇಳೋರಿದ್ರಿ ಅಂದ್ರ ನಿಮ್ ಎರಡೂ ಸಂಘಕ್ಕೆ ಶರಣ ಮಾಡ್ತಾನೆ ಹೇಳ್ರಿ.
ಹ್ಮ್
ಕೈಲಾಸದಾಗಿರ್ತಕ್ಕಂಥ ಭೂತಾಳ ಸಿದ್ಧನ್ ಹೇಳ್ತಾನಂದ್ರ ಅದನ್ನ ಹೇಳ್ರಿ.
ಏ ಎಲ್ರಿ ಹರ್ಕೇರಿ ಅಂತ ಹೇಳಲ್ಲ ನೀವು ಮತ್ತೆ.
ತಡ್ರಿ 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 ತಡ್ರಿ. ಇವ್ಯಾರು ಭೂತಾಳ ಸಿದ್ಧ? ಕೈಲಾಸದಲ್ಲಿ ಅಮೋಘ ಸಿದ್ಧನ ಸಂಗಡ ಬಂದಂತ ಭೂತಾಳ ಸಿದ್ಧ ಯಾರ? ತಡಿ ಹೋಗಕ್ಕ, ನಿಂದ ನಮ್ಮ ದೇವರ ವಂಶಾವಳಿ ನಾವಾರ ಕೇಳು ನಿಲ್ಲಲಾಟ. ಹ
ಯಾಕಂದ್ರ ಭೂತಾಳ ಸಿದ್ಧ ಒಳಗೆ ಬೇರೆ ಸಿದ್ಧಗಳು ಇರಂಗಿಲ್ಲ, ಅದ ಸಂಪ್ರದಾಯ ಹಿಡ್ಕೊಂಡು ಇಲ್ಲಿ ಬಂದೈತೆ ಅನ್ನುವಂಥದ್ದು ನಮಗೂ ಗೊತ್ತೈತಿ. ಇರ್ಲಿ, ಅದೇನು ಇರಂಗಿಲ್ಲ.
ಇರ್ಲಿ. ರೇವಣ ಸಿದ್ಧ ಹೆಂಗ್ ಹುಟ್ಟ್ಯಾನಂತ ಕೇಳಬಾರ್ದು, ಅಮೋಘ ಸಿದ್ಧ ಹೆಂಗ್ ಹುಟ್ಟ್ಯಾನಂತ ಕೇಳಬಾರ್ದು, ಏನ ಭೂತಾಳ ಸಿದ್ಧ ಹೆಂಗ್ ಹುಟ್ಟ್ಯಾನಂತ ಕೇಳಬಾರ್ದು. ನಾವು ಹುಟ್ಟಿದ ನಮಗೂ ಗೊತ್ತಿಲ್ಲ, ಸಿದ್ಧರು ಹುಟ್ಟಿದ ಕೇಳ್ತಾನಂದ್ರ ನಿಮ್ಮಂತ ದಡ್ರು ಯಾರು ಇಲ್ಲ.
ಹೌದು,
ನಾವು ಹಾಳಾಗಿ ಹೋಗ್ತೀವಿ ಸಿದ್ಧರು ವಂಶಾವಳಿ ತೆಗೆದ್ರೆ.
ಅದನ್ನ ಎಲ್ಲ ವಿದ್ಯಾ ಕೇಳ್ರಿ, ನಾ ಕೇಳಿಲ್ಲ ಮತ್ತ.
ಯಾಕಂದ್ರ ಎಷ್ಟೋ ಮಂದಿಗೆ ಸದ್ಯ ಕಲಿಯುವುದೊಳಗೆ ನಮ್ಮ ಜೋಡಿ ಹಾಡಿಕೆ ಮಾಡೋರೆಲ್ಲ ಉದಗಟ್ಟಿ ಗುಡ್ಡದ ಮ್ಯಾಲ ರೇವಣ ಸಿದ್ಧನ ತಾಯಿ ತಂದೆ ಕೇಳಿದವ್ರು ಮೂರೇ ದಿವಸದೊಳಗೆ ಸ್ವರ್ಗಕ್ಕೆ ಹೋದ್ರು.
ಹಾ ಹೌದು ಹೌದು,
ಹೆಂಗ್ರಿ ಒಡೆಯರ್?
ಖರೆ ಐತ್ರಲ್ಲ.
ಅದಕ್ಕ ನಾವು ಸದ್ಯ ಭೂತಾಳ ಸಿದ್ಧನ ಸೇವಾ ಮಾಡಿ ಮುಂದಿನ ವರ್ಷಕ್ಕೆ ನನ್ನ ಗಂಡ ಮಗನ ಕೊಡಪ್ಪ ಅಂತ ಆ ಮಕ್ಕಳ ಕೂಡ ಅವ ಅವನ ಹೆಸರಿಟ್ಟು ಅವ ನಮಗ ಮಗ ಆಗಿ ಬರ್ತಾನ. ಮಕ್ಕಳ ಕೂಡ ಮಟ್ಟ ಅವ ಅವನ ಹೆಸರು ನಾವು ಇಡಬಹುದು.
ಇರ್ಲಿ, ಶಾನ್ಯಾರದ್ರಿ. ಇನ್ನೂ ಏನೈತ್ಲ, ಒಂದು ಶಾಸ್ತ್ರ ವಿಷಯ ಆಯ್ತು, ಒಂದು ಪಾರಮಾರ್ಥ ವಿಷಯ ಆಯ್ತು, ಒಂದು ಆಧ್ಯಾತ್ಮ ಹಿಡ್ಕೊಂಡ ಒಂದು ಪುರಾಣ ವಿಷಯ ಹಿಡ್ಕೊಂಡು ಚರ್ಚೆ ಮಾಡ್ಕೋತ ಹೋಗ್ರಿ. ಸಿದ್ಧರ ಬಗ್ಗೆ ಚರ್ಚೆ ಮಾಡಬೇಡ್ರಿ, ವಿನಂತಿ ಅದ. ಅದಕ್ಕ ಇದು ನೂರ ಒಂದ್ ರೂಪಾಯಿನ ಚೇರ್ಮನ್ರು ಕೊಟ್ಟಾರ.
ಯಾವ ನಮ್ಮ
ನೀವು ಐವತ್ತು ನೀವು ಐವತ್ತು ತಗೊಳ್ರಿ, ಹೊಳ್ಳಿ ಅವ್ರಿಗೆ ಹೋಗೋದಿಲ್ಲ. ಆ ಭೂತಾಳ ಸಿದ್ಧನ ತಾಯರ ತಂದೆಯಾರ ನೀವು ಈ ಕಡೆ ಇದ್ರು ದಯಮಾಡಿ ಹೇಳ್ಬೇಡ್ರಿ, ನನ್ನ ಕಡೆ ಐತಿ. ಕೈಲಾಸದಾಗ ಅಮೋಘ ಸಿದ್ಧನ ಸಂಗಡ ಬರುತ್ನ್ಯಾಗ ತಾಯಿ ತಂದೆಯಾರ ಅವ್ರು ಹೆಂಗ ಹುಟ್ಟರು, ಎಷ್ಟು ಮಂದಿ ಅಣ್ಣತಮ್ಮರ, ಯಾವ್ಯಾವ ಪಟ್ಟಣದೊಳಗೆ ಯಾವ್ಯಾವ ಅವತಾರ ತೊಟ್ಟಿರ್ತಕ್ಕಂಥ ವಂಶಾವಳಿಯಲ್ಲಿ ಹೇಳ್ಬೋದು. ಆದ್ರೆ ಟೇಜ್ ಮ್ಯಾಗ ಸಿದ್ಧರ ಬಗ್ಗೆ ಚರ್ಚೆ ನಡೆಯಂಗಿಲ್ಲ, ವಿನಂತಿ ಅದ.
ಸ್ವಲ್ಪ ಆಯರ್ ಸ್ವೀಕಾರ ಮಾಡಿ ಹೋಗ್ತಾನು. ಯಾವ ನಮ್ಮ ಬಸಪ್ಪನಾದವರು.